ಕುಡಿದು ಕುಪ್ಪಳಿಸು ಗೌಡ, ಕುಡಿದು ಕುಪ್ಪಳಿಸು. ಇನ್ನು ಕೆಲವೇ ಕ್ಷಣದಲ್ಲಿ ನಿಜ ಸ್ಥಿತಿಯನ್ನೇ ಬದಲಾಯಿಸಿ ಬಿಡುತ್ತೇನೆ.
ಏ ವಿಕ್ರಮ್, ನನ್ನ ಶ್ರೀಮಂತಿಕೆ ಬಗ್ಗೆ ಅರ್ಥೈಸಿ ಮಾತನಾಡಲು ನೀನ್ಯಾವರಲೇ ಮನೆ ಮೂರ್ಖ. ಮುಗಿತು ಮಗನೇ ನಿನ್ನ ಕತೆ. ನೆನೆಸಿಕೋ ನಿನ್ನ ಕುಲದೇವತೆಯನ್ನು.
ಲೇಗೌಡ, ಶಿವನ ಪಾದ ಸೇರುವುದು ಅವನಲ್ಲ, ನೀನು ಮಗಳೇ.
ಪ್ರದೀಪ್, ನಿನ್ನ ಹೆಂಡತಿಯನ್ನು ಕೊಲೆಗೈದು ಜೈಲಿನಿಂದ ತಪ್ಪಿಸಿಕೊಂಡಿರು ಬಂದಿರುವುದು ಅಲ್ಲದೆ ನನ್ನ ಮೇಲೆ ಸವಾರಿ ಮಾಡಕ್ ಬರ್ತೀಯಾ ಮಗನೇ?
ಲೇ ಮಗನೇ,
ಈಗಲೇ ನಿನ್ನನ್ನು ಪೊಲೀಸರಿಗೆ ಫೋನ್ ಮಾಡಿ ಬಂಧಿಸಿ ಬಿಡುವೆ.
ಲೇ ಮಗನೇ, ನೀನು ನನ್ನ ಹೆಂಡತಿಯನ್ನು ಕೊಂದದಕ್ಕೆ ನನ್ನ ಹೆಂಡತಿ ಆತ್ಮಕ್ಕೆ ಶಾಂತಿ ಸಿಗಬೇಕೆಂದರೆ ನೀನು ಮಗನೇ ಆ ಶಿವನ ಪಾದ ಸೇರಲೇಬೇಕು. ನೆನಪಿಸಿಕೋ ಮಗನೇ ನಿನ್ನ ಮನೆ ದೇವರನ್ನು.
ಪ್ರದೀಪ್, ಅವಸರ ಪಡಬೇಡ. ಈ ಗೌಡ ನಮ್ಮ ಮನೆತನದ ಮೇಲೆ ಮಾಡಿದ ಅನ್ಯಾಯವನ್ನು ಹೇಳಲಿ.
ಹೇಳು ಮಗನೇ.
ಹೇಳುತ್ತೇನೆ ಪ್ರದೀಪ್, ಹೇಳುತ್ತೇನೆ. ದಯಾನಂದನ ಅಣ್ಣ ತಮ್ಮಂದಿರಿಗೆ ಕದನ ಹಚ್ಚಿ ನಿನ್ನ ಹೆಂಡತಿಯನ್ನು ಕೊಲೆಗೈದು ಸರೋಜಾಳಿಂದ ಕಿರಣನ ಮೇಲೆ ಅಟ್ಯಾಕ್ ಮಾಡಿ ಅವರ ಸರ್ವ ಆಸ್ತಿಯನ್ನೆಲ್ಲ ಎತ್ತಿ ಹಾಕಿಕೊಂಡು ಬಂದಿರುವೆ ನಾನು.
ಈ ನಾಡಿನ ಕೋಟ್ಯಾಧೀಶ್ವರನಿಗೆ ಬಂದೂಕು ತೋರಿಸಿ ಹೆದರುವೆಯ ಮಕ್ಕಳ?
ಲೇಗೌಡ, ನಿನ್ನ ಪಾಪದ ಕೊಳ ತುಂಬಿತು ಮಗನೇ. ನೆನಪಿಸಿಕೊಂಬಾರೆ ನಿನ್ನ ಮನೆ ದೇವರನ್ನು. ಅಯ್ಯೋ ಅಮ್ಮ!
ಪ್ರದೀಪ್, ಇನ್ನು ಮುಂದೆ ನಾವು ಎಲ್ಲರೂ ಒಂದಾಗಿ ಬಾಳೋಣ.
ಆಯ್ತು ಮಾವ, ನೀನು ಹೇಳದಂತೆ ನಿನ್ನ ಆಸೆ ಪಟ್ಟಂತೆ ಬದುಕೋಣ.
ಹಲೋ, ಇಲ್ಲಿಯವರೆಗೆ ಈ ಒಂದು ನಾಟಕವನ್ನು ಅಚ್ಚುಕಟ್ಟಾಗಿ ಅಭಿನಯಿಸಿ ಎಲ್ಲರಿಗೂ ಮನೋರಂಜನೆ ಕೊಟ್ಟಂತ ಈ ಒಂದು ನಾಟಕ ಸಂಘಕ್ಕೆ ಶ್ರೀ ರುಕ್ಮಿಣಿ ಮಿಶ್ಕರ ನಾಯಕ ಚಿತ್ರಮಾಡ ಇವರಿಂದ ತುಂಬ ಹೃದಯದ ಧನ್ಯವಾದಗಳೊಂದಿಗೆ ಈ ನಾಟಕಕ್ಕೆ ಮಂಗಲಗೀತೆಯನ್ನು ಹಾಡೋಣ.
ದಾನವಕ ಮಠಪತಿ ಅವರು ನನ್ನ ಕಲೆ ಅನ್ಕೊಂಡು 100 ರೂಪಾಯಿ ಕೊಟ್ಟಿದ್ದಾರೆ, ಅವ್ರಿಗೆ ತುಂಬಾ ಧನ್ಯವಾದ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ. ಪಂಚಾಕ್ಷರಿಗೆ ನಮಿಸುವಂತನೆ, ಪಂಚಾಕ್ಷರಿಗೆ ನಮಿಸುವಂತನೆ, ಪುಟ್ಟರಾಜನಿಗೂ ನಮಿಸುವಂತನೆ, ಪುಟ್ಟರಾಜರಿಗೂ ನಮಿಸುವಂತನೆ. ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ.